Hello everyone, welcome to our channel. ಇವತ್ತಿನ ದಿವಸ ನಾವು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಆರು ಕಂಟೆನ್ ಕಂಟೆಸ್ಟೆಂಟ್ಸ್ ಫೈನಲ್ ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಉಗ್ರ ಮಂಜು ಅವರು. ಉಗ್ರ ಮಂಜು ಅವರಂತೂ ತುಂಬ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ಅವರಂತೂ ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಡ್ತಾರೆ. ಹಾಗೆಯೇ ಟಾಸ್ಕ್ ಅಂತ ಬಂದಾಗೂ ಕೂಡ ಚೆನ್ನಾಗಿ ಆಡ್ತಿದ್ರು. ಫುಲ್ಲು ಸ್ಟ್ರಾಟಜಿಕ್ ಆಗಿ ಗ್ರೇ ಏರಿಯಾ ಅಂತಲೂ ಇಷ್ಟ ಆಗಿತ್ತು. ಕಿಂಗ್ ಪಾರ್ಟಲ್ಲಂತೂ ರಾಜ ಆಗಿದ್ದಾಗಂತೂ ಸೂಪರಾಗಿ ಮಾಡಿದ್ರು ಫಸ್ಟ್ನೇ ದಿವಸ. ಆಮೇಲೆ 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 ಏನೇನೋ ಆಗೋಯ್ತು. It's okay, ಪರವಾಗಿಲ್ಲ, ಒಳ್ಳೆ ವ್ಯಕ್ತಿನೇ. ಹಾಗೆಯೇ ಗೌತಮಿ ಅವರು ಜೊತೆ ಫ್ರೆಂಡ್ಶಿಪ್ ಇತ್ತು. ಹಾಗೆಯೇ ಮೋಕ್ಷಿತ ಅವ್ರನ್ನ ಸಹ ಅವರು ತಂಗಿ ಸ್ಥಾನದಲ್ಲಿ ಇಟ್ಟಿದ್ರು. ತುಂಬ ಚೆನ್ನಾಗಿ ಆಡ್ತಿದ್ರು ಎಲ್ಲರೂ ಒಟ್ಟಿಗೆ. ಆದರೆ ಮೋಕ್ಷಿತ ಮಾತ್ರ ಅವರಿಂದ ಹೊರಗಡೆ ಬರ್ತಾಳೆ ಆ ಫ್ರೆಂಡ್ಶಿಪ್ಪಿಂದ. ಅದಾದಮೇಲೆ ತ್ರಿವಿಕ್ರಮ್ ಅವರು ಒಂದು ಒಳ್ಳೆ ಪರ್ಸನಾಲಿಟಿ ಅಂತಲೇ ಹೇಳ್ಬೋದು. ತುಂಬ ವಿಚಾರದಲ್ಲಿ ಅವರನ್ನು ಮೆಚ್ಚಲೇಬೇಕು. ಅವ್ರ ಜೊತೆಗಿದ್ದವನಂತೂ ಅವ್ರು ತುಂಬ ಸೇಫಾಗಿ ನೋಡ್ಕೊಳ್ತಿದ್ರು. ರಂಜಿತ್ ಅವತ್ತು ನಾನು ಮ್, ಜಗದೀಶ್ ಅವ್ರನ್ನ ಹೊಡೆದೇ ಹೋಗೋದು ಅಂತ ಹೇಳಿದಾಗ ತಾಳ್ಮೆಯಿಂದ ಇರು ಅಂತ ಹೇಳಿ ಬುದ್ಧಿ ಹೇಳಿದ್ರು. ರಜತ್ ಅಷ್ಟೇ ಕೋಪ ಮಾಡ್ಕೊಂಡಾಗ ಅವತ್ತು ಧನುಗೆ ಹೊಡೆಯೋಕೆ ಹೋದಾಗ ತುಂಬಾ ಇಟ್ಕೊಂಡು ತಡೆದ್ರು. ಅದೇ ಅಂದರೆ ಇಲ್ಲಿ ಜಗದೀಶ್ ಅವರಾಗಲಿ ಧನು ಅವರಾಗಲಿ ಅಷ್ಟೇ ಟ್ರಿಗರ್ ಕೂಡ ಮಾಡಿದರು. ಇಲ್ಲಿ ಯಾರ್ದೇನು ತಪ್ಪು ಅಂತ ಹೇಳಲ್ಲ, ಯಾರ್ದೇನು ಸರಿ ಅಂತ ಹೇಳಲ್ಲ, ಎಲ್ಲನೂ ಆ ಸಂದರ್ಭದಲ್ಲಿ ಹಾಗಾಗಿರುತ್ತೆ. ಓಕೆ, ಅದಾದಮೇಲೆ ತ್ರಿವಿಕ್ರಮ್ ಅವರಂತೂ ತುಂಬ ಇಷ್ಟ ಆಗೋ ವಿಚಾರ ಏನಂದರೆ, ಏನೇ ಸಿಚುವೇಶನ್ ಇರಲಿ, ಏನೇ ತುಂಬ ದೊಡ್ಡ ಜಗಳ ಆಗೋ ಸಿಚುವೇಶನ್ ಇರಲಿ, ಅದನ್ನು ತುಂಬ ಸಿಂಪಲ್ಲಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಫಾರ್ ಎಕ್ಸಾಂಪಲು, ಮೋಕ್ಷಿತ ಅಂತೂ ತುಂಬಾ ಟ್ರಿಗರ್ ಮಾಡ್ತಿರ್ತಾಳೆ, ನೀನು ಗೋಮುಖ ವ್ಯಾಘ್ರ ಹಾಗೆ ಹೀಗೆ ಅಂತ. ಆದರೂ ಕೂಡ ಸುಮ್ಮನೆ ಸ್ಮೈಲ್ ಮಾಡ್ಕೊಂಡು ಸುಮ್ಮನೆ ಹೋಗ್ಬಿಡ್ತಾರೆ. ಹ್ಮ್, ಒಂಥರ ಚೆನ್ನಾಗಿ ಅನ್ಸುತ್ತೆ. ಮತ್ತು ಮಂಜು ಅವ್ರ ಜೊತೆಗೂ ಅಷ್ಟೇ ಸ್ಟ್ರಾಟಜಿಗೆ ತಿರುಗೇಟಾಗಿ ಸ್ಟ್ರಾಟಜಿ ಮಾಡ್ತಿದ್ರು, ಅದು ಒಂಥರ ಚೆನ್ನಾಗಿತ್ತು. ಹಾಗೆಯೇ ಮಂಜು ಅವರು ರಾಜ ಟಾಸ್ಕ್ ಮಾಡಿದಾಗೂ ಅಷ್ಟೇ, ಅದರಲ್ಲೂ ಚೆನ್ನಾಗಿ ತುಂಬ ಸಮಾಧಾನವಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ರು, ತುಂಬ ಚೆನ್ನಾಗಿ ಆಡ್ತಿದ್ರು. ಓಕೆ, ಸೂಪರು ಅವರಂತೂ. ಮತ್ತು ಭವ್ಯ ಮತ್ತು ತ್ರಿವಿಕ್ರಮ್ ಅವ್ರನ್ನ ಸೇರಿಸಿ ತ್ರಿವ್ಯ ಅಂತ ಮಾಡ್ತಾರೆ ಜನ. ಹಾಗೇನೇ ಮೋಕ್ಷಿತ ಅವ್ರದ್ದು ಮತ್ತು ತ್ರಿವಿಕ್ರಮ್ ಅವ್ರ ನಡುವೆ ಪ್ರಾಬ್ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅದರದ್ದು ವಿಚಾರವಾಗಿ ತ್ರಿವಿಕ್ರಮ್ ಅವರು ಮ್, ಮೋಕ್ಷಿತ ಅವ್ರ ಜೊತೆ ಮಾತಾಡಬೇಕು ಅಂತಿರ್ತಾರೆ. ಅದನ್ನು ನೋಡ್ಬಿಟ್ಟು ತ್ರಿಮೋಕ್ಷಿ ಅಂತ ಮಾಡ್ತಾರೆ. ಒಟ್ಟಿನಲ್ಲಿ ತ್ರಿವಿಕ್ರಮ್ ಅವರು ಅವ್ರಿಗೆ ಗೊತ್ತಿಲ್ದಿರಂಗೆ ಟ್ರಯಾಂಗಲ್ ಲವ್ ಸ್ಟೋರಿ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಹ್ಮ್, ಒಂಥರ ಚೆನ್ನಾಗಿದೆ ಅದು ಒಂಥರ. ಆಮೇಲೆ ಮೋಕ್ಷಿತ ಅವರು, ಮೋಕ್ಷಿತ ಅವರಂತೂ ಎಲ್ಲರ ಜೊತೆ ಫ್ರೆಂಡ್ ಆಗಿರ್ತಾರೆ. ಫಸ್ಟು ಮಂಜು ಮತ್ತು ಗೌತಮ್ ಅವ್ರ ಜೊತೆ ಗೌತಮಿ ಅವ್ರ ಜೊತೆ ಇರ್ತಾರೆ. ಆಮೇಲೆ ಶಿಶಿರ ಐಶ್ವರ್ಯ ಅವ್ರ ಜೊತೆ ಇರ್ತಾರೆ. ಆಮೇಲೆ ಹನುಮಂತ ಅವ್ರ ಜೊತೆ ಸ್ವಲ್ಪ ದಿವಸ ಇರ್ತಾರೆ. ಆಮೇಲೆ ಟಾಸ್ಕ್ ಆಡ್ತಾರೆ ಧನರಾಜ್ ಅವ್ರ ಜೊತೆಗೆ, ಅವ್ರ ಜೊತೆ ಜಗಳ ಆಗುತ್ತೆ. ಒಟ್ಟಾರೆಯಾಗಿ ಸ್ವಲ್ಪ ನನಗಂತೂ ನಮ್ಮ ಸಂಗೀತ ಅವರು ಸೀಸನ್ ಟೆನ್ ಸಂಗೀತ ಅವ್ರನ್ನ ಫಾಲೋ ಮಾಡ್ತಿದ್ದಾರೇನೋ ಅನ್ನೋ ಥರ ಅನಿಸುತ್ತೆ. It's okay, ಹೇಗೋ ಅವ್ರು ಆಟ ಆಡ್ತಿದ್ದಾರೆ. ಅದಾದಮೇಲೆ ಹನುಮಂತ ಅವರು, ಹನುಮಂತ ಅವರು ಕೂಡ ಒಳ್ಳೆ ಸಂಗೀತಗಾರ, ತುಂಬ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ. ಆ, ಸಂತು ಪಂತು ಅಂತ ಹೋದ ಸಲ ಇದ್ದಂಗೆ ಈ ಸಲ ಅನುಧನು ಅಂತ ಆಗ್ಬಿಟ್ಟಿದೆ, ಅದು ಒಂಥರ ಚೆನ್ನಾಗಿದೆ. ಆಮೇಲೆ ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ರು ಪರವಾಗಿಲ್ಲ, ಒಳ್ಳೆ ಎಂಟ್ರಿನೇ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಅದರಲ್ಲಂತೂ ರೆಸಾರ್ಟ್ ಟಾಸ್ಕ್ಗಳಂತೂ ತುಂಬ ಚೆನ್ನಾಗಿ ಮೂಡಿ ಬಂತು. ಹಾಗೆಯೇ ಬಾಸ್ ಬಾಸ್ ಅಂತ ಚೈತ್ರ ಅವ್ರನ್ನ ಕರೆಯೋದು ಕೂಡ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಎಂಟರ್ಟೈನ್ಮೆಂಟ್ ಹೆಂಗಿದೆ ಒಟ್ಟಿನಲ್ಲಿ ರಜತ್ ಅವ್ರು ಬಂದಮೇಲೆ ಒಂದು ಸ್ವಲ್ಪ ಚೆನ್ನಾಗಿದೆ ಅನ್ನಿಸ್ತಿದೆ. ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ ಅವರು ಕೂಡ. ಭವ್ಯ ಅವರು ಕೂಡ ಒಳ್ಳೆ ಸ್ಟ್ರಾಂಗ್ ಲೇಡಿ ಇವರು. ಮತ್ತು ತ್ರಿವಿಕ್ರಮ್ ಅವ್ರದ್ದು ಜೆನ್ಯೂನ್ ಫ್ರೆಂಡ್ಶಿಪ್ಪು ಓಕೆ, ಅವರು ಚೆನ್ನಾಗಿ ಆಡ್ಕೊತ ಬರ್ತಿದ್ದಾರೆ. ನೆಗೆಟಿವ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಒಂದು ಪಾಸಿಟಿವ್ ಇದ್ದಂಗೆ ನೆಗೆಟಿವ್ ಸಹ ಇರುತ್ತೆ. ಮಂಜು ಅವರು ಫ್ರೆಂಡ್ಶಿಪ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದೇ ಒಂದು ಬಿ ಬಿ ಕೆ ಅಂದರೆ ಬಿಗ್ ಬಾಸ್ ಕನ್ನಡದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದಾಗ ಅದನ್ನು ಬಳಸ್ಕೊಳ್ಬೇಕು. ಅದನ್ನು ಬಿಟ್ಬಿಟ್ಟು ಫ್ರೆಂಡ್ಶಿಪ್ಪು ಅಣ್ಣ ತಂಗಿ ಅಂತ ಬಿಟ್ಟು ಯಾಮರಕ್ಕೆ ಹೋಗ್ಬಾರ್ದು. ತನ್ನ ಟಾಸ್ಕ್ ಏನಿದೆ ಆ ಟಾಸ್ಕ್ನ ಮುಗಿಸ್ಬೇಕು. ಆ ಕ್ಷಣ ಇವಾಗ ಫಾರ್ ಎಕ್ಸಾಂಪಲ್ ಕಿಂಗ್ ರಾಜ ಟಾಸ್ಕ್ ಕೊಟ್ಟಿರೋದು ಎಷ್ಟು ಒಳ್ಳೆ ಟಾಸ್ಕ್ ಅದು. ಅಲ್ಲಿ ಹೇಗೆ ಆಡ್ಬೋದಿತ್ತು ಬೆಂಕಿ. ಸ್ಟಾರ್ಟಿಂಗ್ ಏನೋ ಚೆನ್ನಾಗಿ ಆಡಿದ್ರು, ಆಮೇಲೆ ಆಮೇಲೆ ಫ್ರೆಂಡ್ಶಿಪ್ ಅಂತ ಗೌತಮಿ ಅವ್ರಿಗೆ ಸ್ವಲ್ಪ ಫ್ರೀಡಮ್ ಬಿಟ್ಟರು. ಅದಾದಮೇಲೆ ಮೋಕ್ಷಿತ್ ಅವರೊಂದು ಹಾಡು ಹೇಳ್ತಾರೆ, ಅದು ತುಂಬ ಫೇಮಸ್ ಆಗಿದೆ. ಅದು ಹಾಡು ಹೇಳಿದ ತಕ್ಷಣ ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನವೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದ ಹಾಳಿ ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು. ಹಾಡಂತೂ ಸೂಪರ್ ಆಗಿದೆ, ಓಕೆ. ಆದರೆ ಮಂಜೂರು ಆಡಿ ಆಡಿದ ತಕ್ಷಣ ಫುಲ್ಲು ಹತ್ಕೊಂಡು ಫುಲ್ ಎಮೋಷನ್ ಆಗಿ ನನ್ನ ತಂಗಿ ಅಂತ ಬಿಟ್ಟು ಫುಲ್ ಬಿದ್ದೋಗ್ತಾರೆ. ಆಮೇಲೆ ಏನು ಒಂದು ಎವಿಕ್ಷನ್ ಅದು ಇರುತ್ತೆ, ಟಾಸ್ಕಲ್ಲಿ ನಾಮಿನೇಷನ್ ಇರುತ್ತೆ. ಆಗಲಂತೂ ಬಾಣ ಬಿಟ್ಟು ಮಾಡಬೇಕಾಗಿರುತ್ತೆ, ಟಾ ಎವಿಕ್ಷನ್ ಅನ್ನ ನಾಮಿನೇಷನ್ ನಾಮಿನೇಷನ್ ಮಾಡಬೇಕಾಗಿರುತ್ತೆ. ಆವಾಗೂ ನನ್ನ ತಂಗಿ ಜೊತೆಗೆ ನಾನು ಇರ್ತೀನಿ ಅಂತ ಬಿಟ್ಟು ಏನೋ ಬಾಣ ಎಲ್ಲ ಬಿಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಅಂತೂ ಫುಲ್ ಜಗಳ ಆಗೋಗುತ್ತೆ. ಅವ್ರು ಅವ್ರು ರಾಣಿ ಪಾಟ್ ಕೊಟ್ಬಿಡ್ತಾರೆ, ಇಬ್ರಿಗೂ ಫುಲ್ ಜಗಳ ಆಗೋಗುತ್ತೆ. ಮತ್ತೆ ಮೋಕ್ಷಿತ್ ಅವರು ತೂ ಅಂತ ಹೋಗಿದ್ದಾರೆ. ಇದೆಲ್ಲ ಉಗಿಸ್ಕೊಳ್ಳೋದು ಬೇಕಿತ್ತ? ಕರೆಕ್ಟಾಗಿ ರಾಜದವರು ರಾಜ ಥರ ಇರಬೇಕು. ಹಾಡು ಹೇಳಿದ ತಕ್ಷಣ ಏನು ಫುಲ್ ಎಮೋಷನ್ ಆಗಿಬಿಟ್ಟು ಫುಲ್ಲು ಯಾಮರಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹುಷಾರಾಗಿರ್ಬೇಕು. ಈ ಈ ಈ ವಿಚಾರದಲ್ಲಿ ಸ್ವಲ್ಪ ಎಮೋಷನ್ ಆಗಿ ಅವರು ಟಾಸ್ಕ್ಗಳನ್ನೆಲ್ಲ ಬಿಟ್ಕೊಟ್ರು. ಲಾಸ್ಟಿಗೆ ಅದೇ ಮೋಕ್ಷಿತ, ನಿಮ್ಮದು ಗೌತಮಿಯಿಂದ ಆಟ ಆಡ್ತಾ ಇಲ್ಲ ನೀವು, ಫ್ರೆಂಡ್ಶಿಪ್ಪಿಂದ ಆಟ ಆಡ್ತಿಲ್ಲ ನೀವು, ನಿಮ್ಮದು ಗೌತಮಿ ಫ್ರೆಂಡ್ಶಿಪ್ ಇಂದ ನೀವು ಮರ್ತೋಗಿದ್ರ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಲ್ಲರ ಮೈಂಡಲ್ಲಿ ಅದೇ ಹುಟ್ಟಿಸಿದ್ರೇನೋ ಪಾಪ. ಅವ್ರು ಪಾಡವ್ರು ಆಟ ಆಡ್ತಿದ್ರು, ಅವ್ರು ಎಷ್ಟು ಆಟ ಆಡಬೇಕೋ ಅವ್ರು ಎಷ್ಟು ಕೈಲಾಗುತ್ತೋ ಅಷ್ಟು ಆಟ ಆಡ್ತಿದ್ರು. ಬಟ್ ಹೇಗೆ ಅನ್ಸ್ಬಿಡ್ತು ಅಂದರೆ, ಓ ಆಡ್ತಾನೇ ಇಲ್ಲ, ಆಗೋಯ್ತು ಮುಗೀತು ಅನ್ನೋ ಥರ ಫೀಲ್ ನಮಗೆ ಅನ್ಸ್ಬಿಡ್ತು ಅಲ್ವಾ. ಅದಾದ್ಮೇಲೆ ತ್ರಿವಿಕ್ರಮ್ ಅವ್ರು ಹೇಳ್ಬೇಕಂದ್ರೆ ಒಳ್ಳೆತನ ಇರಬೇಕು ಸರಿ. ಮೋಕ್ಷಿತ್ ಅವ್ರು ಬೈತಾ ಇದ್ರೆ ಸುಮ್ಮನೆ ಇರೋದಲ್ಲ, ಅದಕ್ಕೆ ಅಲ್ವಾ ಎಲ್ಲರೂ ಸುಮ್ಮನೆ ಇರೋದಕ್ಕೆ ಓ ಏನೋ ಲವ್ ಇರಬೇಕು ಅದಕ್ಕೆ ಬೈತಿದ್ರು ಸುಮ್ಮನೆ ಇದ್ದಾನೆ ಅಂತ ಹೇಳ್ಬಿಟ್ಟು ತ್ರಿಮೋಕ್ಷಿ ಅಂತಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಆಮೇಲೆ ಒಂದು ಸ್ವಲ್ಪ ಹೇಳ್ಬೇಕು ಅಂದರೆ ತ್ರಿವಿಕ್ರಮ್ ಅವ್ರು ಬೆಸ್ಟ್ ಅನ್ಸ್ತಪ್ಪ. ಫ್ರೆಂಡ್ಶಿಪ್ಗಾಗಿ ವ್ಯಾಲ್ಯೂ ಕೊಡೋದಾಗಲಿ, ಸಿಚುವೇಶನ್ನ ನಿಭಾಯಿಸೋದಾಗಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಸರಿಪಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ಮನೆಯಲ್ಲಿ ಹೇಗೆ ಶಾಂತವಾಗಿರಬೇಕು ಅಂತ ತಿಳ್ಕೊತಾರೆ. ಹಾಗೆಯೇ ಧನು ಅವರು ಮನೆ ಟಾಸ್ಕಲ್ಲಿ ಮಿಸ್ ಆಗಿ ಗ್ರೇ ಏರಿಯಾ ಆಯಿತು ಅಂದರೆ ಕನ್ನಡಿ ನೋಡಿಕೊಂಡು ಟಾಸ್ಕ್ ಆಡಿ ಅದು ವಿನ್ ಆಗಿರೋದ್ರಿಂದ ಅದು ಮೋಸ ಅಂತ ಹೇಳ್ಬಿಟ್ಟು ತೆಗೆದ್ರು. ಆದರೂ ಕೂಡ ತ್ರಿವಿಕ್ರಮ್ ತ್ರಿವಿಕ್ರಮ್ಗೆ ಅವರು ಕೂಡ ಒಂದು ಅಪೋಸಿಟೇ ಆಗಿರ್ತಾರೆ, ಅಂದರೆ ಪೈಪೋಟಿ ಆಗಿರ್ತಾರೆ. ಬಟ್ ಸ್ಟಿಲ್ ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಚೆನ್ನಾಗಿ ಸಮಾಧಾನ ಮಾಡ್ತಾರೆ ಅಂದರೆ, ಯಾರು ಮಾಡ್ತಿರೋ ತಪ್ಪು ನೀವು ಮಾಡ್ತಿದ್ಯಾ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾರೆ. ಅದ್ರ ತಕ್ಕಂತೆ ನಿಲ್ತಾರೆ. ನಾಮಿನೇಷನ್ ಮಾಡಬೇಕಾದ್ರೆ ಧನರಾಜ್ ಅವ್ರನ್ನ ತಗೋಬೋದಿತ್ತು, ಆದರೆ ತಗೊಳ್ಳಲ್ಲ. ಅವ್ರನ್ನ ಅವ್ರ ತಪ್ಪು ಅವ್ರಿಗೆ ಅರಿವಾಗಿದೆ ಅಂದರೆ ನಾಮಿನೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋ ಥರ ನಾಮಿನೇಟ್ಗೂ ತಗೊಳ್ಳಲ್ಲ. ಸೊ ನನಗೆ ಈ ವಿಚಾರದಲ್ಲಿ ವ್ಯಕ್ತಿತ್ವದಲ್ಲಾಗಲಿ, ಟಾಸ್ಕ್ ಮಾಡೋದ್ರಲ್ಲಿ, ಟಾಸ್ಕ್ ವಿಚಾರದಲ್ಲಾಗಲಿ ಎರಡರಲ್ಲೂ ಕೂಡ ತ್ರಿವಿಕ್ರಮ್ ಅವರು ಬೆಟರ್ ಇದ್ದಾರೆ, ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ನನಗನ್ಸುತ್ತೆ. ಅದಾದಮೇಲೆ ಮೋಕ್ಷಿತ್ ಅವರು ಸ್ವಲ್ಪ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಫ್ರೆಂಡ್ಶಿಪ್ ಮಾಡಿಕೊಂಡು ಹಂಗೆ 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 ತ್ರಿವಿಕ್ರಮ್ ಅವ್ರನ್ನ ಬೈಕೊಂಡು ಮುಂದೆ ಬಂದರು ಅನ್ಸುತ್ತೆ. ಇನ್ನು ರಜತ್ ಅವ್ರು ಹೇಳ್ಬೇಕಂದ್ರೆ ಆಟ ಆಡೋಣ ಸೂಪರಾಗಿ ಆಡ್ತಾರೆ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಏನಂದರೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅದಾದಮೇಲೆ ಭವ್ಯ ಅವರು ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ. ಬಟ್ ಏನು ಮಾಡ್ತಾರೆ ಅಂದರೆ ಅರ್ಜೆಂಟ್ ಬೀಳೋಕೆ ಹೋಗಿ ಅಲ್ಲಿ ಸ್ವಲ್ಪ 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 ಮಿಸ್ ಮಾಡಿಬಿಡ್ತಾರೆ. ಹ್ಞೂ it's okay, ಏನು ಮಾಡೋಕ್ಕಾಗುತ್ತೆ. ಲಾಸ್ಟ್ ಟೈಮಲ್ಲಂತೂ ಹೇಗೆ ಆಡ್ತಿದ್ರು, ಒಬ್ರಿಗೊಬ್ರು ಹೇಗೆ ಬಡ್ದಾಡ್ತಿದ್ರು. ಈ ಟೈಮಿಂಗ್ಸಲ್ಲಿ ಸ್ವಲ್ಪ ನಾನು ಸ್ವಲ್ಪ ಆ್ಯಕ್ಚುಲಿ ಟಿ ಆರ್ ಪಿ ಭವ್ಯ ಕೊಡ್ತಿದ್ದಾಳೆ ಅಂತ ಹೇಳ್ಬೋದು, ಸ್ವಲ್ಪ ಅಗ್ರೆಷನಿಂದ, ಸ್ವಲ್ಪ ಸ್ವಲ್ಪ ಆ್ಯಕ್ಚುಲಿ ಸ್ವಲ್ಪ ಅಗ್ರೆಷನ್ ಇರೋದು ಭವ್ಯಗೆ. ಸೊ ಅದರಿಂದ ಸ್ವಲ್ಪ ಟಿ ಆರ್ ಪಿನಾದರೂ ಸಿಗ್ತಾ ಇದೆ ಬಿಡಿ, ಹೋಗಲಿ ಯಾವುದೋ ಒಂದು ಅಲ್ವಾ.
Okay, all the best for every contestants. ಎಲ್ಲರೂ ಒಳ್ಳೆಯವರ. ಈ ಸೀಸನಲ್ಲಂತೂ ಎಲ್ಲ ಸೂಪರ್. ನನಗಂತೂ ಫುಲ್ ಖುಷಿ ಖುಷಿ ಇದೆ. ಒಟ್ಟಿನಲ್ಲಿ last season full strong contestants, ಈ ಸೀಸನ್ ಫುಲ್ ಒಳ್ಳೆ ಕಂಟೆಸ್ಟೆಂಟ್ಸ್ ಅನ್ಸುತ್ತೆ. ಒಬ್ರಿಗಿಂತ ಒಬ್ರು ಒಳ್ಳೆಯವರು ಇದ್ದಾರೆ. ಸೊ ಜಗಳ ಸ್ವಲ್ಪ ಕಡಿಮೆನೇ ಆಗುತ್ತೆ. It's okay. But ವ್ಯಕ್ತಿತ್ವ ಆಟಕ್ಕೆ ವ್ಯಕ್ತಿತ್ವದ ಬೆಲೆ ಒಂದು ಸಿಕ್ತು ಅಂತ ಅನಿಸ್ತು. ಯಾಕಂದ್ರೆ ಪ್ರತಿಯೊಬ್ಬರು ಒಂದೊಂದು ವ್ಯಕ್ತಿತ್ವ ಇದೆ, ಪ್ರತಿಯೊಬ್ಬರಿಂದ ಒಂದೊಂದು ತಿಳಿಯೋದಿದೆ, ಪ್ರತಿಯೊಬ್ಬರು ಒಂದೊಂದು ತಪ್ಪು ಮಾಡ್ತಾರೆ, ಪ್ರತಿಯೊಬ್ಬರಿಂದನೂ ಒಂದೊಂದು ತಪ್ಪನ್ನ ತಿಳುವಳಿಕೆಯಿಂದ ನಾವು ತಿಳ್ಕೊಬೇಕಾಗಿರುತ್ತೆ. ಒಟ್ಟಿನಲ್ಲಿ ಯಾರೇ ವಿನ್ ಆಗಲಿ ನನಗೇನು ಬೇಜಾರಿಲ್ಲ. ಆ, ಸ್ವಲ್ಪ ಏನಂದರೆ ತ್ರಿವಿಕ್ರಮ್ ಅವರು ಎರಡೂ ವಿಚಾರದಲ್ಲಿ ತೊಗೊಂಡಾಗ ಸ್ವಲ್ಪ ಜಾಸ್ತಿ ಇದ್ದಾರೆ. ಆಮೇಲೆ ಹನುಮಂತ ಅವರು ಓಕೆ. ಬಟ್ ತ್ರಿವಿಕ್ರಮ್ ಅವರು ವಿನ್ನರ್ ಆಗಿ ಹನುಮಂತ ಅವರು ರನ್ನರ್ ಆದರೆ ಬೆಟರ್ ಅನ್ಸುತ್ತೆ ಅಲ್ವಾ? ನಿಮಗೆ ಯಾರು ವಿನ್ ಆಗಬೇಕು, ಯಾರು ಬೆಟರ್ ಅನ್ಸುತ್ತೆ ಕಮೆಂಟ್ ಮಾಡಿ. Thank you.